ಆಕಾಶವಾಣಿ ಭದ್ರಾವತಿ. ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗಾವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಇಂದಿನ ಈ ಕಾರ್ಯಕ್ರಮದಲ್ಲಿ ಡಿಸೈನ್ ಥಿಂಕಿಂಗ್ ಮೂಲಕ ನಾವೀನ್ಯತೆಗಳನ್ನು ಬೆಳೆಸುವುದು ಈ ಕುರಿತು ಈಗ ಮಾಹಿತಿ ನೀಡುತ್ತಾರೆ PES ಸಂಸ್ಥೆಯ ಎಂಬಿಎ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅರವಿಂದ್ ಮಲ್ಲಿಕ್ ಅವರು.
ಎಲ್ಲರಿಗೂ ನಮಸ್ಕಾರ. ಆಕಾಶವಾಣಿ ಭದ್ರಾವತಿ ಶ್ರೋತೃರಿಗೆ ಡಾಕ್ಟರ್ ಅರವಿಂದ್ ಮಾಡುವ ನಮಸ್ಕಾರಗಳು. ಇವತ್ತು ನಾನು ಆಕಾಶವಾಣಿ ಭದ್ರಾವತಿ ಬಂದಿರೋ ಒಂದು ಅಂಶ ಬಹಳ ಗಂಭೀರ ಹಾಗೂ ಬಹಳ ಸ್ವಾರಸ್ಯ ಆಗಿರುತ್ತೆ. ನಮ್ಮ ಯೋಚನಾ ಲಹರಿನ ಯಾವ ರೀತಿ ಬದಲಾವಣೆ ಮಾಡುವಂಥ ಒಂದು ಅಂಶ, ಹೇಗೆ ನಾವು ಬದಲಾವಣೆ ಮಾಡ್ಕೋಬೋದು ಅಂತ ಒಂದು ಉದಾಹರಣೆ ಮುಖಾಂತರ ನಾನು ಹೇಳೋಕ್ಕೆ ಒಂದು ಇಷ್ಟಪಡ್ತೀನಿ. ಏನು ಅಂತಂದರೆ, ಪ್ರಪಂಚದಲ್ಲಿ ಇದುವರೆಗೂ ಆಗೋ ಹೋಗೋದಲ್ಲಿ ತುಂಬ ಪ್ರತಿಭೆಗಳು, ತುಂಬ ಕಂಪನಿಗಳು, ತುಂಬ ಸಕ್ಸಸ್ಫುಲ್ ಪರ್ಸನಾಲಿಟಿಗಳು ಸಹ ಬಂದು ಹೋಗಿದ್ದಾವೆ. ಅದರಲ್ಲಿ ಕೊನೆಗೆ ಉಳಿಯೋದು ಯಾವ ಯಾವ ಸಂಸ್ಥೆಗಳು ಯಾವ ಯಾವ ಥರ ಉತ್ಪನ್ನ ಪದಾರ್ಥಗಳನ್ನು ಪ್ರಪಂಚಕ್ಕೆ ಕೊಟ್ಟು ಹೋಗಿದ್ದಾರೆ ಅನ್ನೋದು ಮುಖ್ಯ ಆಗುತ್ತೆ. ಕೆಲವೊಂದು ತುಂಬಾ ಫೇಮಸ್ ಆಗಿದೆ, ಕೆಲವೊಂದು ಇನ್ನೂ ಕುಂಟ್ಕೊಂತ ಆಮೆಗತಿಯಲ್ಲಿ ಮುಂದಕ್ಕೆ ಹೋಗ್ತಾ ಇದೆ. ಬಟ್ ಕೆಲವರು ಇದ್ರ ಮಧ್ಯದಲ್ಲಿ ನಾವು ಸಹ ಒಂದು ಏನಾದ್ರು ಒಂದು ಹೊಸ ವಿಶೇಷತೆ ಕೊಡಬೇಕು, ಪ್ರಪಂಚಕ್ಕೆ ಒಂದು ಯೋಗದಾನ ಕೊಡಬೇಕು, ನಾವು ಸಹ ಒಂದು ಬಿಸ್ನೆಸ್ನ ಸ್ಟಾರ್ಟ್ ಮಾಡಬೇಕು, ನಾವು ಸಹ ಆಂಟ್ರಪ್ರಿನರ್ ಆಗಬೇಕು, ನಾವು ಪ್ರಪಂಚಕ್ಕೆ ಯಾವ್ದಾರ ಒಂದು ಹೆಸರನ್ನು ಕೊಟ್ಟು ಹೋಗಬೇಕು ಅನ್ನೋದು ಭಾಳ ಆಸೆ ಕೆಲವರುತ್ತೆ. ಕೆಲವರಿಗೆ ಅಂತ ಹೇಳೋಕ್ಕಿಂತ ಮುಂಚೆ ಎಲ್ಲರಿಗೂ ಒಂದು ಅಂಶ ಇರುತ್ತೆ, ಏನು ಮಾಡಬೇಕು ಅನ್ನೋದು ಗೊತ್ತಿರಲ್ಲ, ಯಾವ ಥರ ಮಾಡಬೇಕು ಅಂತ ಗೊತ್ತಿರಲ್ಲ. ಸೊ ಪ್ರಪಂಚದಲ್ಲಿ ಎರಡು ಥರ ವ್ಯಕ್ತಿಗಳು ಬರ್ತಾರೆ. ಒಂದು ಬಿಸ್ನೆಸ್ ಆಪರೇಷನ್ಸಲ್ಲಿ, ಒಂದು ನಡೀತಾ ಇರುವಂಥ ಒಂದು ಬಿಸ್ನೆಸ್ನ ಕಾಪಿ ಮಾಡಿ ತಮ್ಮ ತಮ್ಮ ಊರಲ್ಲಿ ಪ್ರದರ್ಶನ ಮಾಡ್ತಾರೆ. ಇನ್ನು ಕೆಲವರು ಹೊಸದಾಗಿ ಕ್ರಿಯೇಟ್ ಮಾಡ್ತಾರೆ. ಇಂಥವ್ರಿಗೆ ನಾವು ಸೈಂಟಿಸ್ಟ್, ಇನೋವೇಟರ್, ಇನ್ವೆಂಟರ್ ಅಂತ ನಾವು ಅವ್ರನ್ನ ಕರಿತೀವಿ. ನಾವು ಈ ಇನ್ವೆಂಟರ್, ಇನೋವೇಟರ್ ಅಂತ ನಾವು ಏನು ಕರೆಸ್ಕೊಂತೀವಿ, ಅವರಿಗೆ ಪ್ರಪಂಚದಲ್ಲಿ ಅತ್ಯಮೂಲ ಆದಂಥ ಭಾವನೆ ಹಾಗೂ ಅವರಿಗೆ ಬಿರುದು ಸನ್ಮಾನದಿಂದ ಅವರನ್ನು ಪೋಷಿತ ಮಾಡ್ತಾರೆ. ಯಾಕೆ ಅಂತಂದರೆ ಅವರು ಪ್ರಪಂಚಕ್ಕೆ ಏನು ಇರಲ್ಲ ಅದನ್ನು ಕೊಟ್ಟು ಹೋಗ್ತಾರೆ. ಬಟ್ ಕೆಲವರು ಯಾರೋ ಮಾಡಿದ್ದ ಕೆಲಸನ, ಯಾರೋ ಮಾಡಿದ್ದು ಐಡಿಯಾನ ಕಾಪಿ ಮಾಡ್ಕೊಂಡು ಅವರು ಹೊಟ್ಟೆಪಾಡಿಗೋಸ್ಕರ ಏನೋ ಮಾಡ್ತಾರೆ. ಬಟ್ ನಾನು ಇಲ್ಲಿ ಬಂದಿರೋ ವಿಚಾರ ಒಂದೇ, ನಾವು ಹೊಸ ಪದಾರ್ಥನ, ಹೊಸ ಸಾಮಗ್ರಿಗಳನ್ನು, ಹೊಸ ಐಡಿಯಾನ ಹೇಗೆ ನಾವು ಕ್ರಿಯೇಟ್ ಮಾಡ್ಬೋದು. ಕ್ಲಾಸ್ ರೂಮ್ ಅಂತ ಬಂದಾಗ ನಿಮಗೆ ಸಾಮಾನ್ಯವಾಗಿ ಉಪಾಧ್ಯಾಯರು ಎಲ್ಲರೂ ಹೇಳ್ತಿರ್ತಾರೆ, ಐಡಿಯಾ ಕೊಡಿ, ಐಡಿಯಾ ಕೊಡಿ, ಐಡಿಯಾ ಕೊಡಿ. ನಿಮ್ಮ ಸಹಪಾಠಿಗಳು ನಿಮ್ಮ ಒಂದು ಸಂಘ ಸಂಸ್ಥೆಗಳಲ್ಲಿ ಒಟ್ಟನಾಡಿಗೆ ಹೋಗಬೇಕಾದ್ರೆ ಹೇಳ್ತಿರ್ತಾರೆ, ನಾವೊಂದು ಬಿಸ್ನೆಸ್ ಮಾಡಬೇಕು ಅಂತ ಇದ್ದೀವಿ, ಏನು ಬಿಸ್ನೆಸ್ ಮಾಡಬೇಕು ಅನ್ನೋ ಒಂದು ಐಡಿಯಾನ ಕೇಳ್ತಿರ್ತಾರೆ. ಬಟ್ ಎಲ್ಲರೂ ಕೇಳೋದು ಒಂದೇ, ಏನು ಮಾಡಬೇಕು ಅನ್ನೋದು. ಕೆಲವರು ಹೇಳ್ತಾರೆ ಅದನ್ನ ಮಾಡು, ಇದನ್ನ ಮಾಡು ಅಂತ. ಬಟ್ ಸಂದರ್ಭಕ್ಕನುಸಾರವಾಗಿ ಏನು ಮಾಡಬೇಕು ಅಂತ ಯಾರಿಗೂ ತೋಚಲ್ಲ. ಆ ಒಂದು ಯೋಚನಾ ಲಹರಿಯಲ್ಲಿ ನಾವು ಮುಂದೆ ಹೋಗ್ತಾ ಹೋಗ್ತಾ ನಾವು ಏನೇನೋ ಪ್ರಯತ್ನ ಮಾಡ್ತೀವಿ. ಕೆಲವೊಂದು ಸಕ್ಸಸ್ ಆಗುತ್ತೆ, ಕೆಲವೊಂದು ಫೇಲ್ಯೂರ್ ಆಗುತ್ತೆ. ಬಟ್ ಆ ಸೋಲಲ್ಲೇ ನಾವು ಗೆಲುವನ್ನು ಕಂಡ್ಕೊಂತ ನಾವು ಮುಂದಕ್ಕೆ ಹೋಗ್ತಾ ಹೋಗ್ತೀವಿ. ಏನೋ ಹೇಳ್ತಾರಲ್ಲ ದೊಡ್ಡವರು, ಸೋಲಲ್ಲಿ ಗೆಲುವಿದೆ, ಬಟ್ ಆದರೆ ಗೆಲುವಲ್ಲೂ ಸಹ ಸೋಲಿರುತ್ತೆ. ಅದು ಯಾವಾಗ ನಾವು ಕೆಲವೊಂದು ವಿಚಾರನ ಅರ್ಥ ಮಾಡ್ಕೊಂಡು ಮುಂದಿಟ್ಟಾಗ ಮಾತ್ರ ನಮ್ಮ ಪ್ರತಿಯೊಂದು ಗೆಲುವಲ್ಲೂ ಒಂದು ಪಾಠ ಅಲ್ಲಿ ಕೂತಿರುತ್ತೆ. ಇವತ್ತಿನ ವಿಷಯ ಅದೇ ಒಂದು ಪಾಠನ ತಮ್ಮೆಲ್ಲರಿಗೂ ಹೇಳೋದಕ್ಕೆ ನಾನು ಬಯಸ್ತೀನಿ. ನಾನು ಡಿಸೈನ್ ಥಿಂಕಿಂಗ್, ಇದರಲ್ಲಿ ಎರಡು ಅಂಶಗಳು ಬರುತ್ತೆ, ಡಿಸೈನ್ ಆ್ಯಂಡ್ ಥಿಂಕಿಂಗ್ ಅಂತ. ಸೊ ಅನ್ಸ್ಬೋದು, ಡಿಸೈನ್ ಅಂತ ಹೇಳಿದ ತಕ್ಷಣ ಎಲ್ಲರ ಮನಸ್ಸಲ್ಲೂ ಬರುತ್ತೆ ಡಿಸೈನ್ ಅಂತಂದರೆ ಓ ನೋಡೋ ರೀತಿ ಹೇಗೆ ಕಾಣುತ್ತೆ. ಫಾರ್ ಎಕ್ಸಾಂಪಲ್, ನೀವೊಂದು ಫ್ಲವರ್ ವಾಸ್ ಅಂತಲೇ ತಗೊಳ್ಳಿ. ಡಿಸೈನ್ ಅಂತ ಹೇಳಿದ ತಕ್ಷಣ ಅದು ಎಷ್ಟು ಉದ್ದ, ಎಷ್ಟು ಅಗಲ, ಎಷ್ಟು ಗಿಡ್ಡ, ಎಷ್ಟು ದಪ್ಪ, ಯಾವ ಮೆಟೀರಿಯಲ್ಲು, ಯಾವ ಪದಾರ್ಥ, ಅದರೊಳಗೆ ಏನಿಡಬೇಕು ಅನ್ನೋದೆಲ್ಲ ಗಮನದಲ್ಲಿ ಬರ್ತೀವಿ. ಅದು ದೂರದೃಷ್ಟಿಯಿಂದ ನೋಡಿದಾಗ ಹೇಗೆ ಕಾಣುತ್ತೆ ಅನ್ನೋದು ಒಂದು ಒಬ್ಬ ಡಿಸೈನರ್ನ ಒಂದು ಕಾಲ್ಪನಿಕ ಶಕ್ತಿಯಿಂದ ಬಂದಿರುವಂಥ ಒಂದು ಪದಾರ್ಥ, ಒಂದು ಪ್ರಾಡಕ್ಟ್. ಬಟ್ ನಾನಿಲ್ಲಿ ಹೇಳಕ್ ಹೊರಡ್ತಾ ಇರೋದು ಡಿಸೈನ್ ಥಿಂಕಿಂಗ್ ಅನ್ನೋ ಒಂದು ವಿಚಾರ. ಈ ಡಿಸೈನ್ ಥಿಂಕಿಂಗ್ ಅನ್ನೋ ಪ್ರಶ್ನೆ ಬಂದಾಗ ಎಲ್ಲರಿಗೂ ಒಂದು ಗಮನದಲ್ಲಿ ಬರೋದು, ಇದೇನಪ್ಪ ಇದು ಹೊಸ ವಿಚಾರ, ಇದು ಇದನ್ನ ಏನು ಅಂತಾನೆ ನಮಗೆ ಗೊತ್ತಿಲ್ಲ ಅಂತ. ಬಟ್ ತಿಳಿಯಾಗಿ ಹೇಳಬೇಕು ಅಂತಂದರೆ, ಒಂದು ಸಮಸ್ಯೆನ ಸಾಲ್ವ್ ಮಾಡಬೇಕು ಅಂದರೆ ಪ್ರತಿಯೊಂದು ಸಮಸ್ಯೆಗೂ ಒಂದು ಉತ್ತರ ಇದ್ದೇ ಇರುತ್ತೆ. ಬಟ್ ಆ ಸಮಸ್ಯೆನ ಹೇಗೆ ಜಾಲಾಡಿಸಿ ಹೇಗೆ ಸಾಲ್ವ್ ಮಾಡೋದು ಅನ್ನೋದಿದೆಯಲ್ಲ, ಅದಕ್ಕೆ ಪ್ರೋಸೆಸ್ ಅಂತ ಹೇಳ್ತೀವಿ. ಅಂದರೆ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಅಂತ ಹೇಳ್ತೀವಿ. ಪ್ರಪಂಚದಲ್ಲಿ ಯಾವುದೇ ಪ್ರಾಬ್ಲಮ್ ತಗೊಂಡ್ರಲ್ಲೂ ಅದಕ್ಕೊಂದು ಸೊಲ್ಯೂಷನ್ ಇದ್ದೇ ಇರುತ್ತೆ. ಬಟ್ ಅದನ್ನು ಹೇಗೆ ಮಾಡಬೇಕು, step one, step two, step three. For example, ಈಗ ನಾವು ಡಿಗ್ರಿ ಓದಬೇಕು ಅಂದರೆ ನಾನು ಟೆಂತ್ ಪಾಸ್ ಆಗಬೇಕು, ಪ್ಲಸ್ ಟು ಮಾಡಬೇಕು, ಆಮೇಲೆ ನಾನು ಡಿಗ್ರಿಗೆ ಹೋಗಬೇಕು. ಅಂದರೆ ನಾನು ಸ್ಟೆಪ್ ಬೈ ಸ್ಟೆಪ್ ಮಾಡ್ತೀನಿ. ಸೊ ಟೆಂತ್ ಸ್ಟ್ಯಾಂಡರ್ಡಿಂದ ಡೈರೆಕ್ಟಾಗಿ ನಾನು ಡಿಗ್ರಿಗೆ ಹೋಗೋಕ್ಕಾಗಲ್ಲ. ಸೊ ಅದೇ ಥರನೇ ಯಾವುದೇ ಒಂದು ಪ್ರಾಬ್ಲಮ್ ಸಾಲ್ವ್ ಮಾಡಬೇಕು ಅಂತಂದ್ರೂ ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಅಂತ ಇರುತ್ತೆ. ಅದನ್ನು ಯೋಚನಾ ಲಹರಿ ಮೇಲೆ ಅದೊಂದು ಅವಲಂಬಿತ ಆಗಿರುತ್ತದೆ. ಅದನ್ನು ನಾವು ಥಿಂಕಿಂಗ್ ಪ್ರೋಸೆಸ್ ಅಂತ ಹೇಳ್ತೀವಿ. So thinking process and design ಎರಡು ಒಟ್ಟಿಗೆ ಗೂಡಿಸಿದಾಗ ಡಿಸೈನ್ ಥಿಂಕಿಂಗ್ ಪ್ರೋಸೆಸ್ ಅಂತ ಬರುತ್ತೆ. ಅಂದರೆ ಪ್ರಪಂಚದಲ್ಲಿ ಯಾವುದೇ ಆದಂಥ ಒಂದು ಹೊಸ ವಸ್ತುನ ನಾನು ಸಂಶೋಧನೆ ಮಾಡಬೇಕು, ಬಿಸ್ನೆಸ್ ಮಾಡಬೇಕು, ಹೊಸ ಹೊಸ ಐಡಿಯಾನ ನಾನು ಪ್ರಪಂಚಕ್ಕೆ ಕೊಡಬೇಕು ಅಂತಂದಾಗ ನನಗೊಂದು ಸ್ಟೆಪ್ ಬೈ ಸ್ಟೆಪ್ ಪ್ರೋಸೆಸ್ ಅಂತ ಇರುತ್ತೆ. ನಾನು ಅದನ್ನು ಫಾಲೋ ಮಾಡಿದ್ರೆ ನನಗೆ ಖಂಡಿತ ಆದಂಥ ಒಂದು ಸೊಲ್ಯೂಷನ್ ಸಿಗುತ್ತೆ. ಸೊ ನೀವು ವಿದ್ಯಾರ್ಥಿನೇ ಆಗಿರಲಿ, ಅಥವಾ ನೀವು ಬಿಸ್ನೆಸ್ಸೇ ಮಾಡ್ತಾ ಇರಲಿ, ಅಥವಾ ನೀವು ಇನೋವೇಷನ್ ಫೀಲ್ಡಲ್ಲಿ ಅಥವಾ ಕ್ರಿಯೇಟಿವಿಟಿ ಫೀಲ್ಡಲ್ಲಿ ಯಾವುದೇ ತೊಡಗಿದ್ರು ಈ ಡಿಸೈನ್ ಥಿಂಕಿಂಗ್ ಪ್ರೋಸೆಸ್ಸು ಬಹಳ ಅತಿ ಅಮೂಲ್ಯ. ಈ ಡಿಸೈನ್ ಥಿಂಕಿಂಗ್ ಪ್ರೋಸೆಸ್ ಒಂದು ಮಾನವ ಕೇಂದ್ರಿತ ನವೀನತೆ ವಿಧಾನವಾಗಿದೆ ಅಂತ ಹೇಳ್ತಾರೆ. ಅಂದರೆ ಇದು ಹ್ಯೂಮನ್ ಸೆಂಟ್ರಿಕ್. ಅಂದರೆ ನಾನು ಏನೇ ಒಂದು ಸೊಲ್ಯೂಷನ್ನ ಕೊಟ್ಟರು ಯಾರಿಗೆ ಕೊಡ್ತಾ ಇದ್ದೀನಿ ಅನ್ನೋರ ಮೇಲೆ ಡಿಪೆಂಡ್ ಆಗಿರುತ್ತೆ. ಸೊ ಅವ್ರಿಗೇನು ಬೇಕು ನಾನು ಅದನ್ನು ಕೊಡ್ತಾ ಹೋಗ್ತೀನಿ. ನಾನು ಈಗ ಸಿಂಪಲಾಗಿ ಹೇಳಬೇಕು ಅಂತಂದರೆ ಈ ಡಿಸೈನ್ ಥಿಂಕಿಂಗ್ ಪ್ರೋಸೆಸ್ ನಮ್ಮ ಎಲ್ಲರ ಮನೇಲೂ ಸಹ ಇದೆ ಈ ಪ್ರೋಸೆಸ್ ಅನ್ನೋದು. ಹೇಗೆ ಅಂತಂದರೆ, ಅಮ್ಮ ಮನೆಗೆ ಯಾರಾದರೂ ನೆಂಟರು ಬಂದರೆ ಅವ್ರಿಗೇನು ಇಷ್ಟ ಇವ್ರಿಗೇನು ಇಷ್ಟ ಅಂತ ಊಟ ಬಡ್ಸಾಕ್ತಾರೆ ಅವರು, ಹೊರತು ನನಗೇನು ಇಷ್ಟ ಬೇಕು ಅಂತ ಯಾರು ಕೊಡೋದಿಲ್ಲ. ಸೊ ಅದಕ್ಕೆ ತಾಯಿ ಶ್ರೇಷ್ಠಳು ಅಂತ ಹೇಳ್ತಾರೆ. ಯಾಕೆಂದರೆ ಆ ತಾಯಿ ಆದವಳು ಅವಳ ಬಗ್ಗೆ ಯೋಚನೆ ಮಾಡೋಕ್ಕೋಗಲ್ಲ. ನನ್ನ ಮಗನಿಗೆ ಯಾವ್ದು ಇಷ್ಟ, ನನ್ನ ಮಗಳಿಗೆ ಯಾವ್ದು ಇಷ್ಟ, ನನ್ನ ಮನೆಯವ್ರಿಗೆ ಯಾವ್ದು ಇಷ್ಟ, ನೆಂಟರಿಗೆ ಯಾವ್ದು ಇಷ್ಟ, ಅದೇ ಊಟನ ಬಡಿಸ್ತಾ ಹೋಗ್ತಾರೆ. ಆದ್ರಿಂದ ಊಟ ಮಾಡಿದವರು ಸಂತೃಪ್ತಿಯಾಗಿ ಮುಂದಕ್ಕೆ ಹೋಗ್ತಾರೆ. ನೋಡಿ ಅಲ್ಲಿದೆ ನೋಡಿ ಡಿಸೈನ್ ಥಿಂಕಿಂಗ್ ಪ್ರೋಸೆಸ್. ಅದೇ ಕಾನ್ಸೆಪ್ಟ್, ಅದೇ ಲಹರಿನ ನಾವು ಬಿಸ್ನೆಸ್ಸಿಗೆ ತಗೊಂಡಾಗ ಒಬ್ಬ ವ್ಯಕ್ತಿ ಏನು ನ್ಯೂನ್ಯತೆ ಇದೆ, ಏನು ಪ್ರಾಬ್ಲಮ್ನ ಫೇಸ್ ಮಾಡ್ತಾ ಇದ್ದಾನೆ, ಅದನ್ನು ಸಂಕ್ಷಿಪ್ತವಾಗಿ ಕುತ್ಕೊಂಡು ಸಹಾನುಭೂತಿಯಿಂದ ನೋಡೋದೇ ಡಿಸೈನ್ ಥಿಂಕಿಂಗ್. ಈ ಡಿಸೈನ್ ಥಿಂಕಿಂಗ್ ಅನ್ನೋ ಪ್ರೋಸೆಸ್ಸಿಗೆ ಸರಿಸುಮಾರು ಒಂದು ನಾಲ್ಕರಿಂದ ಐದು ಸ್ಟೆಪ್ಸ್ಗಳು ಬರ್ತಾ ಹೋಗುತ್ತೆ ಇಲ್ಲೊಳಗೆ.
ಫಸ್ಟ್ ಸ್ಟೆಪ್ ಬಂದ್ಬಿಟ್ಟು ಸಹಾನುಭೂತಿ ಅಂತ. ಈ ಎಂಪತಿ ಫ್ಯಾಕ್ಟರ್ ಅಂದರೆ ಸಹಾನುಭೂತಿ ಫ್ಯಾಕ್ಟರ್ ಇದು ಇಲ್ಲದೆ ಹೋದರೆ ಪ್ರಪಂಚದಲ್ಲಿ ನಾವು ಯಾವುದೇ ಒಂದು ಪ್ರಾಡಕ್ಟ್ ಮಾಡಿದ್ರೂ ಅದು ಸಕ್ಸಸ್ ಅಥವಾ ಖಂಡಿತವಾಗ್ಲೂ ಮುಂದಕ್ಕೆ ಹೋಗೋದಿಲ್ಲ. ಯಾಕೆ ಅಂತಂದರೆ ಆ ಒಂದು ಪರ್ಟಿಕ್ಯುಲರ್ ಪ್ರಾಡಕ್ಟ್ನ ನಾನು ಏನು ಕಂಡು ಹಿಡಿತೀನಿ ಅದು ನನ್ನ ದೃಷ್ಟಿಯಿಂದ ಮಾತ್ರ ಮಾಡಿರ್ತೀನಿ. ಬಟ್ ಆ ದೃಷ್ಟಿಯಿಂದ ಮಾಡಿರೋಂಥ ಪ್ರಾಡಕ್ಟ್ನ ನಾನು ಜನರಿಗೆ ಕೊಟ್ಟಾಗ ಅದನ್ನು ತಿರಸ್ಕಾರ ಮಾಡ್ತಾರೆ. ಸೊ ನಾವು ಮಾಡ್ತಿರೋಂಥ ಸಂಸ್ಥೆಯಲ್ಲಿ ದುಡ್ಡು ಹಾಕ್ತೀವಿ, ಟೈಮ್ ಕೊಡ್ತೀವಿ, ಹ್ಯೂಮನ್ ರಿಸೋರ್ಸ್ನ ಕರ್ಕೊಂಬಂದು ಮಾಡಿದಾಗ ನಮ್ಮದು ಏನೋ ಒಂದು ಒಂದು ಉದ್ದೇಶ ಇರುತ್ತೆ, ಒಂದು ಒಂದು ಎಕ್ಸ್ ಫ್ಯಾಕ್ಟರ್ ಅಂತ ಇರುತ್ತೆ. ಏನು ಅಂತಂದರೆ ನನ್ನ ಪ್ರಾಡಕ್ಟು ಜನ ತಗೋಬೇಕು ಅನ್ನೋದು. ಬಟ್ ಏನು ಮಾಡೋದು, ಕೆಲವೊಂದು ವಿಚಾರದಲ್ಲಿ ಜನ ಒಪ್ಪೋದಿಲ್ಲ. ಯಾಕೆ ಅಂತಂದರೆ ಸಂಸ್ಥೆಗಳು ಅವ್ರ ದೃಷ್ಟಿಯಿಂದ ಮಾತ್ರ ಪ್ರಾಡಕ್ಟ್ನ ಕೊಡ್ತಾರೆ ಹೊರತು ಈ ಪ್ರಾಡಕ್ಟ್ ಜನರಿಗೆ ಬೇಕಾ ಅನ್ನೋ ಒಂದು ಪ್ರಶ್ನೆನ ಬಹಳ ಕಡಿಮೆ ಅಥವಾ ವಿರಳ ಜನ ಮಾತ್ರ ಉಪಯೋಗಿಸ್ತಾರೆ. ಸೊ ಇಲ್ಲಿ ಬರೋದು ಡಿಸೈನ್ ಥಿಂಕಿಂಗಲ್ಲಿ ನಂಬರ್ ಒನ್ ಸ್ಟೆಪ್ ಏನು ಅಂತಂದರೆ ಸಹಾನುಭೂತಿ. ಜನರ ಮಧ್ಯೆಯಲ್ಲೇ ಕುಳಿತು, ಜನರ ಮಧ್ಯೆಯಲ್ಲೇ ನಿಂತು, ಜನರ ಮಾತನ್ನು ಕೇಳಿಕೊಂಡು ಅಲ್ಲಿಂದನೇ ನಾವು ಸೊಲ್ಯೂಷನ್ನ ಕಂಡುಹಿಡಿಯೋದಕ್ಕೆ ಪ್ರಯತ್ನ ಮಾಡ್ತೀವಿ. ಬಟ್ ಮಾಡ್ತೀವಾಗೆ ಕಂಪ್ನಿಗಳು ಮಾಡುತ್ತಾ ಹೇಳ್ತಾರೆ, ನಾನು ದುಡ್ಡು ಹಾಕ್ತಿರೋದು, ನಾನು ಕಟ್ಟಿರೋ ಬಿಲ್ಡಿಂಗು ನನ್ನಿದ್ದಂಗೆ ಇರಬೇಕು ಅಂತ ಯೋಚನೆ ಮಾಡ್ತಾರೆ ಹೊರತು ಜನರ ಮಧ್ಯೆ ನಿಂತ್ಕೊಂಡು ನಾನು ಅಲ್ಲಿಂದ ಒಂದು ಪ್ರಾಬ್ಲಮ್ನ ಐಡೆಂಟಿಫೈ ಮಾಡಿ ಅವರಿಗೊಂದು ಸೊಲ್ಯೂಷನ್ ಕೊಡೋದು ಬಹಳ ಕಷ್ಟ. ಸೊ ಆದ್ರಿಂದ ಈ ನಡುವೆ ಕೆಲವೊಂದು ಸಂಸ್ಥೆಗಳು ಮುಚ್ಚ ಹೋಗುತ್ತೆ, ಕೆಲವೊಂದು ಸಂಸ್ಥೆಗಳು ಶಿಖರಕ್ಕೆ ಹೋಗುತ್ತೆ. ಸೊ ಅದೇ ಡಿಫ್ರೆನ್ಸ್ ಆಗುತ್ತೆ. ಕಂಪ್ನಿಗಳು ಯಾರ್ಯಾರು ಮುಚ್ತಾ ಆಗ್ತಾರೆ ಅವರು ಜನರ ಮಾತನ್ನ ಕೇಳ್ತಾ ಇಲ್ಲ. ಯಾರು ಜನರ ಮಾತು ಕೇಳ್ಕೊಂಡು ಅವರಿಗೆ ಪ್ರಾಡಕ್ಟ್ನ ಅಥವಾ ಕಂಪ್ನಿ ಸಮೇತ ಅವರಿಗೆ ಕೊಡ್ತಾ ಹೋಗ್ತಾರೆ ಸೊಲ್ಯೂಷನ್ನ, ಆ company step by step improve ಆಗ್ತಾ ಆಗ್ತಾ ಹೋಗುತ್ತೆ. ಸೊ ನಾವು ಹೇಗಿರಬೇಕು ಅಂತಂದರೆ ಪ್ರಪಂಚಕ್ಕೆ ಗೊತ್ತಿಲ್ಲದಿರೋಂಥ ಪ್ರಾಡಕ್ಟನ್ನು, ಗೊತ್ತಿಲ್ಲದಿರೋ ವಿಚಾರನ ಕೊಟ್ಟಾಗ ಜನ ನಮ್ಮನ್ನು ಫಾಲೋ ಮಾಡ್ತಾರೆ. ಬಟ್ ಆ ವಿಚಾರನ ಹೇಗೆ ಮಾಡೋದು? ಎರಡು ಥರ ಜನ ಬರ್ತಾರೆ. ಒಂದು ಪ್ರಪಂಚದಲ್ಲಿ ಏನೇನಿದೆ ಆ ಒಂದು ಸಕ್ಸಸ್ ಫಾರ್ಮುಲ ಹಿಂದೆ ಹುಡುಕ್ತಾ ಹೋಗ್ತಾರೆ. ಬಟ್ ಕೆಲವರು ಏನು ಮಾಡ್ತಾರೆ, ನಾನು ಆ ದಾರಿ ಹೋಗೋದಿಲ್ಲ, ನಂದೇ ದಾರಿ ಕ್ರಿಯೇಟ್ ಮಾಡ್ತೀನಿ ಅಂತೇಳಿ ಬೇರೆ ದಾರಿ ಹೋಗ್ತಾರೆ. ಆ ದಾರಿ ಏನು ಅಂತಂದರೆ ಸಾರ್ವಜನಿಕರ ಮಧ್ಯದಲ್ಲೇ ಕೂತಿ ಅವರ ನೋವು ನ್ಯೂನತೆಯನ್ನು ಕಂಡಿಡ್ದು ಅಲ್ಲಿಂದನೇ ನಮಗೊಂದು ಪ್ರಾಬ್ಲಮ್ ಸ್ಟೇಟ್ಮೆಂಟ್ನ ವೆರಿಫೈ ಮಾಡಿ ಜನರಿಂದ ಜನರಿಗೋಸ್ಕರ ಪ್ರಾಡಕ್ಟ್ನ ನಾವು ಏನು ಕೊಡ್ತೀವಿ ಅವಾಗ ಅದು ಖಂಡಿತ ಕ್ಲಿಕ್ ಆಗುತ್ತೆ. ಸೊ ಈ ವಿಚಾರದಲ್ಲಿ ಪ್ರಥಮ ಸ್ಟೆಪ್ ಅಂತಂದರೆ ಸಹಾನುಭೂತಿ ಅಂತ. ಎರಡನೇದು ವಿವರಣೆ. ಸೊ ನಾವು ಡಿಫೈನ್ ಮಾಡ್ತೀವಿ, ಇದನ್ನು ನಾವು ಯಾರಿಗೆ ಕೊಡ್ತಾ ಇದ್ದೀವಿ, ಯಾರಿಗೋಸ್ಕರ ಕೊಡಬೇಕು, ನಾವು ಕ್ಲಿಯರ್ ಕಟ್ಟಾಗಿ ನಾವು ಅದನ್ನು ಡಿಫೈನ್ ಮಾಡೋದಕ್ಕೆ ಪ್ರಾಬ್ಲಮ್ನ ಸ್ಟೇಟ್ಮೆಂಟ್ನ ಕ್ರಿಯೇಟ್ ಮಾಡ್ತೀವಿ. ಅದಾದಮೇಲೆ ಯೋಚನೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ತೀವಿ. ಈ ಪ್ರಾಡಕ್ಟ್ನ ಮಾಡೋಕು ಅಂದರೆ ನನಗೆಲ್ಲ ಏನೆಲ್ಲ ಬೇಕು ನನಗೆ. ಈ ಅಂಶ ಆದಮೇಲೆ ಒಂದು ಪ್ರೋಟೋಟೈಪ್ ಅಂತ ಬರುತ್ತೆ ಫೋರ್ತ್ ಸ್ಟೆಪ್ಪಲ್ಲಿ. ಈ ಪ್ರೋಟೋಟೈಪನ್ನು ನಾವು ತೊಗೊಂಡು ಜನರ ಮಧ್ಯೆ ಒಂದ್ಸರಿ ಕೊಡ್ತೀವಿ, ಉಪಯೋಗಿಸೋಕೆ ಬಿಡ್ತೀವಿ. ಒಂದು ತಿಂಗಳು ಎರಡು ತಿಂಗಳು ಅವರು ಅನುಭವಿಸಿದಾಗ ಅವ್ರಿಗೆ ಏನಾದ್ರು ಒಂದು ಫೀಲ್ ಆಗುತ್ತೆ. ಒಂದು ಪ್ರಾಡಕ್ಟ್ ಕೊಟ್ಟಾದ್ಮೇಲೆ ಅವ್ರು ಹೇಳ್ತಾರೆ ಇದು ಸರಿ ಇಲ್ಲ, ಇದು ಸರಿ ಇದೆ, ಅದು ಚೆನ್ನಾಗಿಲ್ಲ, ಇದು ಚೆನ್ನಾಗಿಲ್ಲ ಅಂತ ಹೇಳಿದಾಗ ಆ ಫೀಡ್ಬ್ಯಾಕ್ನ ತೊಗೊಂಡು ಟೆಸ್ಟ್ ಮಾಡಿ ಕೊನೆಯ ಹಂತದಲ್ಲಿ ನಾವೇನು ಮಾಡ್ತೀವಿ, ಅದನ್ನು ಪರೀಕ್ಷಾ ಕೇಂದ್ರಕ್ಕೆ ಕಳಿಸಿ ಫೈನಲ್ ಆಗಿ ನಾವು ಅದನ್ನು ಮಾರ್ಕೆಟಿಗೆ ಲಾಂಚ್ ಮಾಡ್ತೀವಿ. ಬಟ್ ಇದು ಕೇಳೋದಕ್ಕೆ ಬಹಳ ಸಿಂಪಲ್ ಅನ್ಸ್ಬೋದು, ಬಹಳ ಸರಳ ಅನ್ಸ್ಬೋದು, ಬಟ್ ಇದು ಪ್ರೋಸೆಸ್ ತುಂಬಾ ದೊಡ್ಡದಾಗ್ತಾ ಹೋಗುತ್ತೆ. ಈ ವಿಚಾರದಲ್ಲಿ ಈ ಡಿಸೈನ್ ಥಿಂಕಿಂಗ್ ಪ್ರಾಸೆಸ್ ಬರೀ ಬಿಸ್ನೆಸ್ ಮಾತ್ರಕ್ಕೆ ಒಂದಕ್ಕೆ ಸೀಮಿತ ಆಗೋದಿಲ್ಲ. ಈ ಡಿಸೈನ್ ಥಿಂಕಿಂಗ್ ಅನ್ನೋ ಕಾನ್ಸೆಪ್ಟು ಸಂಸ್ಥೆಗಳಲ್ಲಿ, ಮನೆಗಳಲ್ಲಿ, ಬಿಸ್ನೆಸ್ಗಳಲ್ಲಿ, ಐಡಿಯಾ ಜನರೇಷನ್ನಲ್ಲಿ ಒಬ್ಬ ವ್ಯಕ್ತಿ ನಾನೊಬ್ಬ ಆಂಟ್ರಪ್ರಿನರ್ ಆಗಬೇಕು, ನಾನೊಬ್ಬ ಬಿಸ್ನೆಸ್ ಮ್ಯಾನ್ ಆಗಬೇಕು ಅನ್ನೋ ಪ್ರಪಂಚದಲ್ಲಿ ಯಾವ ಯಾವ ಫೀಲ್ಡ್ ಇದೆ, ಪ್ರತಿಯೊಂದು ಫೀಲ್ಡಲ್ಲೂ ಸಹ ಈ ಡಿಸೈನ್ ಥಿಂಕಿಂಗ್ ಅನ್ನೋ ಕಾನ್ಸೆಪ್ಟ್ನ ಬಂದಿದೆ. ಸರಿಸುಮಾರು ಮುನ್ನೂರಿಂದ ನಾನ್ನೂರು ವರ್ಷ ಹಿಂದೆ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಸ್ಟಾರ್ಟ್ ಆಯಿತು. ಈಗ ನಾವು ಫಿಫ್ತ್ ಇಂಡಸ್ಟ್ರಿಯಲ್ ರೆವಲ್ಯೂಷನಲ್ಲಿ ಕೂತ್ಕೊಂಡಿದ್ದೀವಿ ನಾವು. ಸೊ ಒಂದೊಂದು ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಆಗೋದಕ್ಕೂ ನೂರು ನೂರು ವರ್ಷ ಆಯಿತು. ಬಟ್ ಈ ಫೋರ್ತ್ ಇಂಡಸ್ಟ್ರಿಯಲ್ ರೆವಲ್ಯೂಷನಿಂದ ಫಿಫ್ತ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಬರೋದಕ್ಕೆ ಕೇವಲ ಸರಿಸುಮಾರು ಮೂವತ್ತರಿಂದ ನಲವತ್ತು ವರ್ಷ ಅಷ್ಟೇ ತಗೊಂತು. ಈಗ ನಾವು ಫಿಫ್ತ್ ಇಂಡಸ್ಟ್ರಿಯಲ್ ರೆವಲ್ಯೂಷನ್ ಸಿಕ್ಸ್ತ್ ರೆವಲ್ಯೂಷನಿಗೆ ಹೋಗಬೇಕು ಅಂತಂದರೆ ವಿತಿನ್ ಟ್ವೆಂಟಿ ಇಯರ್ಸಲ್ಲಿ ನಾವು ಹೊಸ ಇಂಡಸ್ಟ್ರಿಯಲ್ ರೆವಲ್ಯೂಷನಿಗೆ ಹೋಗ್ತೀವಿ ನಾವು. ಸೊ ಪ್ರತಿ ಇಪ್ಪತ್ತು ವರ್ಷಕ್ಕೆ ಪ್ರಪಂಚದ ಭೌಗೋಳಿಕ ತುಂಬ ಬದಲಾವಣೆ ಆಗ್ತಾ ಇದೆ, ವಹಿವಾಟುಗಳು ಬದಲಾವಣೆ ಆಗ್ತಾ ಇದ್ದಾರೆ, ಅದ್ರ ತಕ್ಕಂತೆ ಜನರ ಅಭಿರುಚಿ, ಜನರ ವ್ಯಕ್ತಿತ್ವ ಸಹ ಬದಲಾವಣೆ ಆಗ್ತಾ ಇದೆ. ಈ ಜನರ ಬದಲಾವಣೆ ತಕ್ಕಂತೆ ಸಂಸ್ಥೆಗಳು ಅವರಿಗೆ ತಕ್ಕಂತೆ ಆದಂಥ ಪ್ರಾಡಕ್ಟ್ಗಳು, ಅವರಿಗೆ ತಕ್ಕಂತೆ ಆದಂಥ ಅಂಶಗಳನ್ನ ಕೊಡ್ತಾ ಹೋಗಬೇಕು. ಕೆಲವೊಂದು ವಿಚಾರದಲ್ಲಿ ಸಕ್ಸಸ್ ಆಗುತ್ತೆ, ಬಟ್ ಕೆಲವೊಂದು ವಿಚಾರದಲ್ಲಿ ಕೆಲವೊಂದು ಸಂಸ್ಥೆಗಳು ಪ್ರಪಂಚದ ವೇಗಕ್ಕೆ ಅಡ್ಜಸ್ಟ್ ಆಗೋದಿಲ್ಲ. ಸೊ ಈ ಪ್ರಪಂಚದ ವೇಗಕ್ಕೆ ಯಾರು ಅಡ್ಜಸ್ಟ್ ಆಗೋದಿಲ್ಲ ಅವ್ರೇನು ಮಾಡ್ತಾರೆ, ಹಿಂದೆ ಸರಿತಾ ಹೋಗ್ಬಿಡ್ತಾರೆ. ಬಟ್ ಆ ವಿಚಾರದಲ್ಲಿ ನಾವು ಪ್ರಪಂಚದಾದ್ಯಂತ ಮುಂಚೂಣಿಲಿರಬೇಕು, ಪ್ರಪಂಚಕ್ಕೆ ಒಂದು ಒಳ್ಳೇದು ಕೊಡಬೇಕು ಅಂತಂದಾಗ ಈ ಡಿಸೈನ್ ಥಿಂಕಿಂಗ್ ಅನ್ನೋ ಕಾನ್ಸೆಪ್ಟ್ ಎಲ್ಲ ಕ್ಷೇತ್ರದಿಂದ, ಸಂಗೀತದಿಂದ ಹಿಡ್ದು, ಮಾಧ್ಯಮದಿಂದ ಹಿಡ್ದು, ಲಿಟ್ರೇಚರಿಂದ ಹಿಡ್ದು, ಒಬ್ಬ ಮಗು ಒಂದನೇ ಕ್ಲಾಸಿಂದ ಹಿಡ್ದು ಪಿ ಜಿವರೆಗೂ ಪ್ರತಿಯೊಂದು ಹಂತದಲ್ಲೂ ಎಲ್ಲ ರೀತಿಯಲ್ಲೂ ಈ ಡಿಸೈನ್ ಥಿಂಕಿಂಗ್ ಅನ್ನೋ ಪ್ರೋಸೆಸನ್ನು ನಾವು ಫಾಲೋ ಮಾಡ್ಬೋದು. ಪ್ರಪಂಚದಾದ್ಯಂತ ಪ್ರತಿಯೊಂದು ಸಂಸ್ಥೆನೂ ಅವ್ರದೇ ಆದಂಥ ರೀತಿಯಲ್ಲಿ ಬದಲಾವಣೆ ಮಾಡ್ಕೊತ ಮಾಡ್ಕೊತ ಮುಂದಕ್ಕೆ ಹೋಗ್ತಾ ಇದ್ದಾರೆ. ಸ್ಟೆಬಿಲಿಟಿ ನಾವು ನೋಡೋದಾಯಿತು ಅಂತಂದರೆ ಡಿಸೈನ್ ಥಿಂಕಿಂಗಲ್ಲಿ ನಾಲ್ಕರಿಂದ ಐದು ಸ್ಟೆಪ್ಸ್ ಪ್ರತಿಯೊಬ್ಬರೂ ಮಾಡಲೇಬೇಕಾಗತ್ತೆ. ಸೊ ಹೇಗೆ ಹೇಳಬೇಕು ಅಂತಂದರೆ ಒಂದು ಸ್ಟೆಪ್ ಬಿಟ್ಟು ಇನ್ನೊಂದು ಸ್ಟೆಪ್ ಹೋಗೋ ಆಗೋದಿಲ್ಲ. ಸೊ ಸ್ಟೆಪ್ ನಂಬರ್ ಒನ್ನಿಂದ ಹಿಡ್ದು, ಅಂದರೆ ಸಹಾನುಭೂತಿಯಿಂದ ಹಿಡ್ದು ಪರೀಕ್ಷೆ ಅಂದರೆ ಟೆಸ್ಟ್ವರೆಗೂ ಪ್ರತಿಯೊಂದು ಸ್ಟೇಜಲ್ಲೂ ನಾವು ರಿಕ್ವೈರ್ಮೆಂಟನ್ನು ನಾವು ನೋಡ್ತಾ ಬರ್ತೀವಿ, ಪ್ರಾಡಕ್ಟನ್ನು ನಾವು ಚೆಕ್ ಮಾಡ್ತಾ ಬರ್ತೀವಿ. ಇದು ಕಂಪ್ಯೂಟರ್ ಸೈನ್ಸ್ ಆಗಿರ್ಬೋದು, ಇಂಜಿನಿಯರಿಂಗ್ ಆಗಿರ್ಬೋದು, ಅಥವಾ ಕಾಮರ್ಸ್ ಆಗಿರ್ಬೋದು, ಅಥವಾ ಪೊಲಿಟಿಕ್ಸ್ ಆಗಿರ್ಬೋದು, ಅಥವಾ ಲಿಟ್ರೇಚರ್ ಆಗಿರ್ಬೋದು. ಯಾವುದೇ ಕ್ಷೇತ್ರದಲ್ಲಾದ್ರೂ ಈ ಒಂದು ಡಿಸೈನ್ ಥಿಂಕಿಂಗ್ ಅನ್ನೋ ಪ್ರೋಸೆಸ್ಸನ್ನು ಖಂಡಿತವಾಗೂ ಮುಂಚೂಣಿಯಲ್ಲಿ ಈಗ ಬೆಳಕಿಗೆ ಬರ್ತಾ ಇದೆ. ಸೊ ಕೋವಿಡ್ ಆದಮೇಲಿಂದ ಜನರ ಮನಸ್ಸಲ್ಲಿ ಎಷ್ಟು ಬದಲಾವಣೆ ಆಗಿದೆ ಅಂತಂದರೆ ತುಂಬಾ ಕಾನ್ಷಿಯಸ್ ಆಗಿದ್ದಾರೆ. ನಾವು ಏನು ತಿಂತೀವಿ, ನಾವು ಏನು ನೋಡ್ತೀವಿ ಅನ್ನೋದು ಬಹಳ ಯೋಚನೆಯಿಂದ ನಾವು ಯೋಚನೆ ಮಾಡ್ತಾರೆ. ಸೊ ಇಂಥ ಸಂದರ್ಭದಲ್ಲಿ ಸಂಸ್ಥೆಗಳು, ಕಂಪನಿಗಳು ಜನರಿಗೆ ಏನು ಬೇಕು ಅದನ್ನು ಮಾತ್ರ ಕೊಡಬೇಕು ಹೊರತು ನನಗೆ ಏನು ಬೇಕೋ ಅದನ್ನು ಕೊಟ್ಟರೆ ಖಂಡಿತವಾಗಲೂ ಈಗಿನ ಯುಗದಲ್ಲಿರುವಂಥ ಏನು ಜನರು ಏನಿದ್ದಾರೆ ಅಂದರೆ, ನಮ್ಮಲ್ಲಿ ಡಿಫ್ರೆಂಟ್ ಜನರೇಷನ್ಸ್ ಅಂತ ಬರ್ತಾರೆ. Generation X, millennium, generation Y, Z, ಏನು ಬೇಬಿ ಬೂಮರ್, ಸೈಲೆಂಟ್ ವರ್ಲ್ಡ್, ಸುಮಾರು ಜನರೇಷನ್ ಇದೆ. ಬಟ್ ನಾವು ಈಗ ಏನು ಜನರೇಷನ್ ನೋಡ್ತಾ ಇದ್ದೀವಿ, ಸಾವಿರದ ಒಂಬೈನೂರ ಎಂಬತ್ತರಿಂದ ಸಾವಿರದ ಒಂಬೈನೂರ ತೊಂಬತ್ತೇಳು ಇಸ್ವಿಲಿ ಯಾರ್ಯಾರು ಹುಟ್ಟಿದ್ದಾರೆ ಅವರೆಲ್ಲ ಮಿಲೇನಿಯನ್. ಇವರು ಪ್ರಪಂಚದಾದ್ಯಂತ ಈಗ ಎಲ್ಲ ಸಂಘ ಸಂಸ್ಥೆಗಳಲ್ಲಿ ಒಂದು ಉನ್ನತ ಸ್ಥಾನದಲ್ಲಿದ್ದಾರೆ. ಇವರಿಗೆ ಎರಡು ಥರ ಪ್ರಾಡಕ್ಟು ಗೊತ್ತಿದೆ, ಒಂದು ಗೊತ್ತಿಲ್ಲದಿರೋ ಪ್ರಾಡಕ್ಟು ಇದೆ, ಒಂದು ಗೊತ್ತಿರೋದು ಪ್ರಾಡಕ್ಟ್ ಇದೆ. ಬಟ್ ಈಗ ಯಾರು ಬರ್ತಾ ಇದ್ದಾರೆ, ಸಾವಿರದ ಒಂಬೈನೂರ ತೊಂಬತ್ತೇಳು ಇಸ್ವಿ ಆದ ನಂತರ ಯಾರ್ಯಾರು ಹುಟ್ಟಿದ್ದಾರೆ, ಇವರು ಸ್ವಲ್ಪ ತುಂಬ ಸ್ಪೀಡಲ್ಲಿದ್ದಾರೆ. ಇವ್ರಿಗೆ ಏನು ಅಂತಂದರೆ ಹೊಸ ಹೊಸ ಪ್ರಾಡಕ್ಟು ಬೇಕು ಬೇಗ ಬೇಕು ಬೇಕು ಅಂತಿದ್ದಾರೆ. ಒಂದು ಸ್ವಲ್ಪ ಅವರಿಗೆ ಇಷ್ಟ ಆಗಿಲ್ಲ ಅಂತಂದರೆ ಅವರು ಅದನ್ನು ಪಕ್ಕಕ್ಕೆ ಇಟ್ಬಿಡ್ತಾರೆ. Not because ಅದು ಪ್ರಾಡಕ್ಟ್ ಇಷ್ಟ ಅಂತಿಲ್ಲ, ಅವ್ರ ಟೇಸ್ಟ್ ತಕ್ಕಂತೆ ಆ ಪ್ರಾಡಕ್ಟ್ ಇಲ್ಲ. ಸೊ ಕಂಪ್ನಿ ಅದು ಇದನ್ನು ಬಹಳ ಯೋಚನೆ ಮಾಡಿ ಯೋಚನೆ ಮಾಡಬೇಕು. ಸೊ ನಾವು ಈ ಮಾರ್ಕೆಟ್ನ ನಾವು ಟ್ಯಾಪ್ ಮಾಡಬೇಕು, ಇವರಿಗೆ ನಾವು ಪ್ರಾಡಕ್ಟ್ನ ನಾವು ಕೊಡಬೇಕು ಅಂತಂದಾಗ ಏನಾಗುತ್ತೆ, ಖಂಡಿತವಾಗ್ಲೂ ನಾವು ಈ ಡಿಸೈನ್ ಥಿಂಕಿಂಗ್ ಅನ್ನೋ ಪ್ರೋಸೆಸ್ನ ಸಂಘ ಸಂಸ್ಥೆಗಳು ಅಥವಾ ಮಲ್ಟಿನ್ಯಾಷನಲ್ ಕಂಪ್ನಿ ಆಗಿರ್ಬೋದು ಅಥವಾ ಎಂಟರ್ಪ್ರೈಸ್ ಆಗಿರ್ಬೋದು, ಇವರು ಸ್ವಲ್ಪ ಯೋಚನೆ ಮಾಡ್ತಂದರೆ ಅಪ್ಕಮಿಂಗ್ ಮಾರ್ಕೆಟ್ ಅಂತ ನಾವು ಏನು ಹೇಳ್ತೀವಿ ಅದನ್ನು ಖಂಡಿತವಾಗ್ಲೂ ನಾವು ಅದನ್ನು ಗ್ರಹಿಸ್ಕೊಂಡು ಅವ್ರಿಗೆ ಏನು ಬೇಕೋ ಅದು ಕೊಡ್ತು ಅಂದರೆ ಒಂದು ಸೊಸೈಟಿಗೂ ಒಳ್ಳೇದಾಗತ್ತೆ, ನಮಗೂ ಸಹ ಒಳ್ಳೇದಾಗತ್ತೆ. ಬಟ್ ಇದನ್ನು ಹೇಗೆ ಕಲಿಯೋದು? ಇದಕ್ಕೆ ಕೆಲವೊಂದು ಕೋರ್ಸ್ಗಳಿದೆ, ಆನ್ಲೈನ್ ಕೋರ್ಸಸ್ ಇದೆ. ಇದು ಹೇಗೆ ಅಂತಂದರೆ is A learning process ಥರ. ಇದನ್ನು ನಾವು ಒಂದು ದಿನ ಓದಿದೆ, ಎರಡು ದಿನ ಓದಿದೆ ಅಂತಾಗಲ್ಲ, ಇದು ಕಂಟಿನ್ಯೂಸ್ ಪ್ರೋಸೆಸ್ ಥರ. ಎಷ್ಟು ಸಾಧ್ಯ ಎಷ್ಟಾಗುತ್ತೋ ಅಷ್ಟು ಓದ್ತಾ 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 ಡಿಸೈನ್ ಥಿಂಕಿಂಗ್ ಅನ್ನೋದನ್ನು ನಮ್ಮ ಏನು ಸಹನ ಶಕ್ತಿ ಅಥವಾ ವಿವೇಕ ಶಕ್ತಿ ಅಥವಾ ಕಲ್ಪನಾ ಶಕ್ತಿಯಲ್ಲಿ ಅಳವಡಿಸಿ ನಾವೊಂದು ನಮ್ಮ ಪ್ರಪಂಚಕ್ಕೆ ಒಂದು ಯೋಗ್ಯತೆ ಅನುಸಾರವಾಗಿ ಸರ್ವಿಸನ್ನು ನಾವು ಕೊಟ್ಟು ಹೋಗ್ಬೋದು. ಇದು ಡಿಸೈನ್ ಥಿಂಕಿಂಗ್ ಬಗ್ಗೆ ನನ್ನ ಒಂದು ಮಾತು. Thank you so much.
ಡಿಸೈನ್ ಥಿಂಕಿಂಗ್ ಮೂಲಕ ನಾವೀನ್ಯತೆಗಳನ್ನು ಬೆಳೆಸುವುದು ಈ ಕುರಿತು ಇದುವರೆಗೂ ಮಾಹಿತಿ ನೀಡಿದವರು PES ಸಂಸ್ಥೆಯ ಎಂಬಿಎ ವಿಭಾಗದ ಸಹಾಯಕ ಪ್ರಾಧ್ಯಾಪಕರಾದ ಡಾಕ್ಟರ್ ಅರವಿಂದ್ ಮಲ್ಲಿಕ್ ಅವರು.
ಶಿವಮೊಗ್ಗದ P E S Institute of Technology and ಮ್ಯಾನೇಜ್ಮೆಂಟ್ನಲ್ಲಿ ಈ ಶೈಕ್ಷಣಿಕ ವರ್ಷಕ್ಕಾಗಿ ವಿವಿಧ ಇಂಜಿನಿಯರಿಂಗ್ ಕೋರ್ಸ್ಗಳ ದಾಖಲಾತಿ ಆರಂಭವಾಗಿದ್ದು, ಲಭ್ಯವಿರುವ ಕೋರ್ಸ್ಗಳೆಂದರೆ C S C, I S C, E C E, M E, civil, E E E, A I and M L, C S D S, C S D ಹಾಗೂ ಕಂಪ್ಯೂಟರ್ ಇಂಜಿನಿಯರಿಂಗ್. ಉತ್ತಮ ಶಿಕ್ಷಣ, ಅತ್ಯುತ್ತಮ ಕಲಿಕಾ ವಾತಾವರಣವಿರುವ PES ಸಂಸ್ಥೆ ಸೇರಲು ಎಂಟು ಎರಡು ಒಂಬತ್ತು ಆರು ಮೂರು ಒಂದು ಏಳು ಆರು ಮೂರಕ್ಕೆ ಸಂಪರ್ಕಿಸಿ ಅಥವಾ ಶಿವಮೊಗ್ಗ ಸಾಗರ ರಸ್ತೆಯಲ್ಲಿರುವ PES ಕ್ಯಾಂಪಸ್ಗೆ ಭೇಟಿ ನೀಡಬಹುದು.
ಇದುವರೆಗೂ ವೃತ್ತಿ ಶಿಕ್ಷಣ ಮಾರ್ಗದರ್ಶನ, ವಿವಿಧ ಕೋರ್ಸ್ಗಳಿಗೆ ಪ್ರವೇಶ ಮತ್ತು ಉದ್ಯೋಗ ಅವಕಾಶಗಳ ಕುರಿತ ವಿಶೇಷ ಕಾರ್ಯಕ್ರಮ ಸರಣಿ ಕೇಳಿದಿರಿ. ಈ ಕಾರ್ಯಕ್ರಮದ ಪ್ರಾಯೋಜಕರು PES ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ. ಆತ್ಮೀಯ ಕೇಳುಗರೆ, ಈ ಕಾರ್ಯಕ್ರಮ ಸರಣಿ ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲೂ ಲಭ್ಯ ಇದೆ. ಈ ಕಾರ್ಯಕ್ರಮದ ನಿರ್ಮಾಣ ಎಸ್ ಎಲ್ ರಮೇಶ್ ಪ್ರಸಾದ್, ನಿರ್ವಹಣೆ ಎಸ್ ಆರ್ ಭಟ್. ಈ ಕಾರ್ಯಕ್ರಮ ಆಕಾಶವಾಣಿ ಭದ್ರಾವತಿ ಕೇಂದ್ರದ ಕೊಡುಗೆ.